ನಮಸ್ತೆ ವೀಕ್ಷಕರೇ, ಹುಲಿಕಲ್ ನಟರಾಜು ಸರ್ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರವಾಗುತ್ತಿರುವ ಅಂಗೈಯಲ್ಲಿ ಆರೋಗ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮ್ಯಾಮ್, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಮ್ಯಾಮ್. ನಾವು ಈಗಾಗಲೇ ನಿಮ್ಮ ಜೊತೆ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಇವಾಗ ನನ್ನ ಪ್ರಶ್ನೆ ಏನು ಅಂತ ಅಂದ್ರೆ, ಇವಾಗ ಸಣ್ಣ ಪುಟ್ಟ ಕಾಯಿಲೆ ನಮಗೆ ಬರುವಂಥದ್ದು ಕೆಮ್ಮು, ಜ್ವರ, ನೆಗಡಿ ಈ ಥರದ್ದೆಲ್ಲದಕ್ಕೂ ಟ್ಯಾಬ್ಲೆಟ್ ತಗೊಂತೀವಿ ಅಥವಾ ಡಾಕ್ಟರ್ ಹತ್ರ ಹೋಗ್ಬಿಡ್ತೀವಿ. ಟ್ಯಾಬ್ಲೆಟ್ ತಗೊಂದಲೆ ಅಥವಾ ಡಾಕ್ಟರ್ ಹತ್ರ ಹೋಗ್ದಲೆ ಮನೆಯಲ್ಲೇ ಅದಕ್ಕೆ ಏನು ಪರಿಹಾರ ನಾವು ಕಂಡುಹಿಡ್ಕೋಬಹುದು ಅಥವಾ ಯಾವ ಹಂತಕ್ಕೆ ನಾವು ಡಾಕ್ಟರ್ ಹತ್ರ ಹೋಗ್ಬೇಕು, ಇದ್ರ ಬಗ್ಗೆ ಹೇಳಿ ಮ್ಯಾಮ್.
ಅಪ್ರೋಚ್ ಆಗಬೇಕು ಅಂತ ನೋಡಿ. ನಾವು ಸೇವಿಸುವಂತಹ ಆಹಾರವೇ ನಮಗೆ ಅಮೃತವೂ ಆಗಬಹುದು, ವಿಷವೂ ಆಗಬಹುದು. ಹೆಚ್ಚಿಗೆ ಏನು ಅಂದ್ರೆ ನಮ್ಮ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಆರೋಗ್ಯ ಇದೆ.
ಹ್ಮ್
ನಾವು ಅದನ್ನ ನಿರ್ಲಕ್ಷಣೆ ಮಾಡ್ಬಿಟ್ಟು ನಾವು ವೈದ್ಯರ ಹತ್ರ ಮತ್ತು ಔಷಧಿಗಳಿಗೆ ಮತ್ತು ಆಸ್ಪತ್ರೆಗಳಿಗೆ ನಮ್ಮ ಆರೋಗ್ಯವನ್ನ ಆಲ್ರೆಡಿ ಮೀಸಲಿಟ್ಟು ಸುಮಾರು ದಿನಾನೇ ಆಗಿ ಹೋಗಿದೆ.
ಹ್ಮ್
ಯಾಕೆ ಆ ಥರ ಆಗತ್ತೆ ಅಂದ್ರೆ, ಏನಾದ್ರೂ ಒಂದು ಸ್ವಲ್ಪ ನೆಗಡಿ, ಜ್ವರ, ಕೆಮ್ಮು ಈ ತರದ ಸಮಸ್ಯೆಗಳು ಬಂದ ತಕ್ಷಣನೇ ನಾವು ಪ್ಯಾನಿಕ್ ಆಗ್ತಾ ಇದೀವಿ. ಹಾಗಾಗಿ ಬೇಗ ಹೋಗಿ ಡಾಕ್ಟರ್ ಹತ್ರ ತೋರಿಸ್ಬಿಡ್ಬೇಕು, ಇದು ವೈರಲ್ ಫೀವರ್ ಇರ್ಬೋದಾ ಅನ್ನೋದನ್ನ ಒಂದನ್ನ ನಾವು ಆಲ್ರೆಡಿ ಡಯಾಗ್ನೋಸ್ ಮಾಡ್ತಾ ಇದೀವಿ.
ಹ್ಮ್
ಡಾಕ್ಟರ್ ಹತ್ರ ಹೋಗೋಕ್ಕಿಂತ ಮುಂಚೆನೆ ನಮಗೆ ಓಕೆ ಇದು ವೈರಲ್ ಫೀವರ್ ಆಗಿರಬಹುದು ಅಥವಾ ಇದು ಟೈಫಾಯ್ಡ್ ಆಗಿರ್ಬೋದು, ಈ ತರ ಭಯ ನಮ್ಮನ್ನ ಅವ್ರ ಕಡೆಗೆ ಹೋಗೋ ಹಾಗೆ ತುಂಬಾನೇ ಬೇಗ ಅಪ್ರೋಚ್ ಆಗೋ ಹಾಗೆ ಮಾಡ್ತಾ ಇದೆ. ಅದನ್ನ ಬಿಟ್ಟು ನಾವು ಮನೆ ಮದ್ದುಗಳಲ್ಲೇನೆ ಕೆಲವೊಂದಿಷ್ಟನ್ನ ನಾವು
ಹ್ಮ್
ಮಾಡ್ಕೊಳ್ಳೋದೇ ಆದ್ರೆ, ಮೊದಲನೇದಾಗಿ ಫಸ್ಟ್ ನಮಗೆ ಒಳ್ಳೆ ಆಹಾರ ಅಂತ, ಒಳ್ಳೆ ಆಹಾರದ ಸೇವನೆಯಿಂದಾಗಿ ನಾವು ಆದಷ್ಟು ಸಮಸ್ಯೆಗಳನ್ನ ಕಡಿಮೆ ಮಾಡ್ಕೋಬಹುದು. ಇನ್ನೊಂದು ನೀರು. ಅಂದ್ರೆ ನೀರು ಕುಡಿಯೋದ್ರಲ್ಲೂ ಕೂಡ ವಿಧಾನಗಳಿದೆ.
ಹ್ಮ್
ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಒಂದು ಚಮಚ ತುಪ್ಪ ತಗೊಂಡು ಮತ್ತೆ ಒಂದು ಲೋಟ ನೀರು ಕುಡಿಯೋದ್ರಿಂದಾಗಿ ನಮಗೆ ಏನ್ ಹೇಳ್ತೀವಿ ನಾವು, ಮಲ ವಿಸರ್ಜನೆ ತನ್ನಿಂದ ತಾನೇ ಆಗ್ತದೆ, ಮತ್ತೆ ಅಜೀರ್ಣದ ಸಮಸ್ಯೆಗಳು ಕಡಿಮೆ ಆಗತ್ತೆ, ಹೊಟ್ಟೆ ಉಬ್ಬರದಂತಹ ಸಮಸ್ಯೆಗಳು ಕಡಿಮೆ ಆಗತ್ತೆ.
ಹ್ಮ್ ಹ್ಮ್
ಮತ್ತೆ ಇನ್ನ ಕೆಮ್ಮು, ಜ್ವರ, ಕೆಮ್ಮು ಅಥವಾ ನೆಗಡಿ ಅಂತ ಬಂದಾಗ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಒಂದಿಷ್ಟು ಜೀರಿಗೆ, ಲವಂಗ ಮತ್ತು ಕಾಳು ಮೆಣಸು, ಶುಂಠಿ, ತುಳಸಿ ಎಲೆ ಮತ್ತೆ ಒಂದೆರಡು ಎಸಳು ಬೆಳ್ಳುಳ್ಳಿ ಇದೆಲ್ಲವನ್ನ ಹಾಕಿ ನೀರಲ್ಲಿ ಕುದಿಸಿ ಅದನ್ನ ಸ್ವಲ್ಪ ಶೋಧಿಸಿ ಅದಕ್ಕೆ ಒಂದ್ ಚಮಚ ಜೇನುತುಪ್ಪವನ್ನ ಹಾಕಿ ಸೇವನೆ ಮಾಡೋದ್ರಿಂದ ನಿಮಗೆ ಈ ತರದ ಕಫಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳನ್ನ ಸ್ವಲ್ಪ ನೀವು ಕಡಿಮೆ ಮಾಡ್ಕೋಬಹುದು.
ಜ್ವರ. ಹ್ಮ್ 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 ಹ್ಮ್
ಅದನ್ನ ತಗೊಂಡ್ರು ಒಂದು ದಿನ ಅಥವಾ 2 ದಿನ ಹೀಗೆ ತಗೊಂಡ್ರು ಕೂಡ ಅದು ಸಮಸ್ಯೆ ನಮ್ಗೆ ಕಡಿಮೆ ಆಗ್ತಾ ಇಲ್ಲ ಅಂದಾಗ ಮಾತ್ರ ನಾವು ಡಾಕ್ಟರ್ನ ಅಪ್ರೋಚ್ ಮಾಡ್ಬೇಕಾಗತ್ತೆ. ಇನ್ನು ಜ್ವರ, ಮನೆಯಲ್ಲೇ ನಮ್ಗೆ ಜ್ವರ ಈ ತರದೆಲ್ಲ ಇದ್ದಾಗ ತುಳಸಿ ಎಲೆಯನ್ನ ಸ್ವಲ್ಪ ನೀರಲ್ಲಿ ಚೆನ್ನಾಗಿ ಕುದಿಸಿ ನಾವು ಅದನ್ನು ಕುಡಿಯೋದ್ರಿಂದ ಜ್ವರ ಕಡಿಮೆ ಆಗ್ತದೆ.
ಹ್ಮ್
ಹಾಗೇನೆ ಶ್ರೀಗಂಧ ಅಂದ್ರೆ ಮನೆಯಲ್ಲೇ ಗಂಧ ಇರ್ತದೆ, ಅದನ್ನ ತುಂಬಾ ತಾಪಮಾನ ತಲೆಗೆ ಏರ್ಬಾರ್ದು ಅನ್ನೋ ಕಾರಣ ವಿಷಮ ಜ್ವರಗಳಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಸ್ವಲ್ಪ ಶ್ರೀಗಂಧವನ್ನ ತೇಯ್ದು ಅದ ಗಂಧವನ್ನ ಹಣೆಗೆ ಲೇಪನ ಮಾಡೋದ್ರಿಂದ ತಾಪಮಾನ ಕಡಿಮೆ ಆಗ್ತದೆ. ಮತ್ತು ಎಳ್ನೀರ್ ತಗೊಳ್ಳೋದ್ರಿಂದ ದೇಹದ ತಾಪಮಾನ ಕಡಿಮೆ ಆಗಿ ಜ್ವರ ಸ್ವಲ್ಪ ಕಡಿಮೆ ಆಗುತ್ತೆ. ಈ ತರ ಸಣ್ಣ ಪುಟ್ಟ ಮದ್ದುಗಳನ್ನ ನಾವು ಮನೆಯಲ್ಲೇ ಮಾಡ್ಕೋಬಹುದು. ಅಂದ್ರೆ ಒಂದ್ ದಿನ ಎರಡ್ ದಿನ ನಾವು ನೋಡಿದ ಮೇಲೂ ಕೂಡ ಅದು ಸರಿ ಹೋಗ್ತಾ ಇಲ್ಲ, ಅದು ಸರಿ ಆಗ್ತಾ ಇಲ್ಲ, ಹೋಗುತ್ತೆ ಮತ್ತೆ ತಿರ್ಗಾ ತಿರ್ಗಾ ವಾಪಸ್ ರಿಪೀಟ್ ಆಗಿ ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಾ ಇದೆ ಅಂದಾಗ ಅಲ್ಲಿ ಏನ್ ಅನ್ಕೋತೀವಿ ನಾವು, ಇನ್ಫೆಕ್ಷನ್ ಆಗಿರಬಹುದು. ಡೀಪ್ ರೂಟೆಡ್ ಇನ್ಫೆಕ್ಷನ್ ಆದಾಗ ಮಾತ್ರ ಅದು ಪುನರಾವರ್ತನೆ ಆಗ್ತಾ ಇರತ್ತೆ. ಆಗ ನಾವು ಅದನ್ನ ತಿಳ್ಕೊಂಡು ವೈದ್ಯರನ್ನ ಅಪ್ರೋಚ್ ಮಾಡೋದು ಸಹಜವಾದದ್ದು ಅಂತ ನನಗೆ ಅನ್ಸತ್ತೆ. ಇನ್ನು ಹೊಟ್ಟೆಯುಬ್ಬರ ಅಂತ ಹೇಳಿದ್ರಿ, ಅದಕ್ಕೆ ನಾವು ನಾರ್ಮಲ್ ಆಗಿ ಕರಿಮೆಣಸು ಅಂತ ಹೇಳ್ತೀವಲ್ಲ, ಕರಿಮೆಣಸಿನ ಪೌಡರು ಮತ್ತೆ ತುಳಸಿ ಎಲೆಗಳನ್ನ ಮತ್ತು ಜೇನುತುಪ್ಪವನ್ನ ಅದನ್ನ ಮಿಕ್ಸ್ ಮಾಡಿ ತಗೊಳ್ಳೋದ್ರಿಂದ ಹೊಟ್ಟೆಯುಬ್ಬರ ಕಡಿಮೆ ಆಗ್ತದೆ. ಅಥವಾ ಅಜ್ವಾನವನ್ನ ಒಂದು ಸ್ಪೂನ್ ಅಜ್ವಾನವನ್ನ ಕುದಿಸಿ ನೀರನ್ನ ಕುಡಿಯೋದ್ರಿಂದ ಬೇಗನೆ ನಮ್ಗೆ ಅದು ವಾಯು ಶಮನ ಆಗ್ಬಿಟ್ಟು ನಮ್ಗೆ ಹೊಟ್ಟೆಯ ಉಬ್ಬರ ಕಡಿಮೆ ಆಗ್ತದೆ. ಈ ತರದ ಸಮಸ್ಯೆಗಳಿಂದ ಇದು ಮಾಡಬಹುದು. ಮತ್ತು ಇನ್ನು ತುಪ್ಪ ಅನ್ನೋದು ನಿಮಗೆ ಸಂಸ್ಕಾರ ಅನುವರ್ತಿತ ದ್ರವ್ಯ. ತುಪ್ಪವನ್ನ ಸೇವನೆ ಮಾಡ್ಲೇಬೇಕು. ಯಾಕೆ ಅಂದ್ರೆ ತುಪ್ಪ ಸೇವಿಸೋದ್ರಿಂದ ನಮ್ಗೆ ಬಲ ಬರತ್ತೆ, ಬುದ್ಧಿವರ್ಧಕ. ಅಂದ್ರೆ ನಮ್ ಬುದ್ಧಿ ಶಾರ್ಪ್ ಆಗೋಕ್ಕೂ ನಾವು ತುಪ್ಪ ಸೇವನೆ ಮಾಡ್ಬೇಕು ಅಂತ ಹೇಳ್ತೀವಿ. ತುಪ್ಪವನ್ನ ಯಾಕೆ ಎಲ್ಲ ನಮ್ಮಲ್ಲಿ ಆಯುರ್ವೇದದಲ್ಲಿ ಎಲ್ಲಾ ವಿಧದ ರೋಗಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಅದನ್ನು ಉಪಯೋಗ ಮಾಡ್ತೀವಿ. ಯಾಕೆ ಅಂದ್ರೆ ತುಪ್ಪದಲ್ಲಿ ಆ ತರದೊಂದು ಗುಣ ಇದೆ, ಸಂಸ್ಕಾರ ಅನುವರ್ತಿತ ದ್ರವ್ಯ ಅಂತ ಕರಿತೀವಿ ನಾವು ಅದನ್ನ. ಹೇಗೆ ಅಂದ್ರೆ ಆ ತುಪ್ಪದೊಂದಿಗೆ ನೀವು ಯಾವುದೇ ಒಂದು ಪದಾರ್ಥವನ್ನ ಮಿಕ್ಸ್ ಮಾಡಿದ್ರೆ, ಅಂದ್ರೆ ಮಿಶ್ರಣ ಮಾಡಿದ್ರೆ ಅದು ಯಾವ ಬೆರೆತ ವಸ್ತುವಿನ ಎಲ್ಲ ಅಂಶಗಳನ್ನ ಹೀರ್ಕೊಂಡು ತನ್ನ ಸ್ವಾಭಾವಿಕ ಗುಣಗಳನ್ನ ಕಳೆದುಕೊಳ್ಳದೆ ಅದು ಔಷಧಿಯಾಗಿ ಪರಿವರ್ತನೆ ಆಗುತ್ತೆ ತುಪ್ಪ. ಹಾಗಾಗಿ ನಮಗೆ ಮಾನಸಿಕ ರೋಗಗಳು ಅಂತ ಹೇಳ್ತೀವಿ. ಕೆಲವೊಮ್ಮೆ ಮಕ್ಕಳಿಗೆ ಸಣ್ಣ ವಯಸ್ಸಲ್ಲಿ ಅಪಸ್ಮಾರ ಅಂದ್ರೆ ಫಿಟ್ಸ್ ಬರ್ತಾ ಇರತ್ತೆ, ಎಪಿಲೆಪ್ಸಿ ಬರ್ತಾ ಇರತ್ತಲ್ಲ, ಅಂತವರಿಗೆ ನಾವ್ ಹೇಳೋದು ಏನು ಅಂದ್ರೆ 1 ವರ್ಷದ ಹಳೆಯ ತುಪ್ಪವನ್ನ ಪ್ರತಿನಿತ್ಯ ತಿನ್ನಿಸ್ತಾ ಬನ್ನಿ. ಮಾನಸಿಕವಾಗಿ ಅವರಿಗೆ ರೋಗಗಳೇನಾದ್ರೂ ಇದ್ರೆ ಅಥವಾ ಅವರಿಗೆ ಬೇಗ ಗ್ರಾಸ್ಪಿಂಗ್ ಪವರ್ ಇಲ್ಲ, ಗ್ರಹಿಕೆ ಸರಿಯಾಗಿ ಆಗ್ತಾ ಇಲ್ಲ, ನಮ್ಮ ಮಗು ಓದ್ತಾ ಇಲ್ಲ, ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ ಅಂದ್ರೆ ಹಳೆಯ ಒಂದು ವರ್ಷ ಹಳೆಯ ತುಪ್ಪವನ್ನ ನೀವು ತಿನ್ನಿಸ್ತಾ ಬೆಳಗ್ಗೆ ಎದ್ದ ತಕ್ಷಣ ತಿನ್ನಿಸ್ತಾ ಬಂದ್ರೆ ಅವ್ರದ್ದು ಹಂತ ಹಂತವಾಗಿ ಅವ್ರಿಗೆ ಬಲ ಮತ್ತು ಬುದ್ಧಿವರ್ಧಕ ಎರಡೂ ಆಗಿ ಕೆಲಸ ಮಾಡ್ತದೆ.
ಮ್ಯಾಮ್, ಅಂದ್ರೆ ಇವಾಗ ಕೆಲವರು ತುಪ್ಪ ತಿನ್ನೋದ್ರಿಂದ ಕೊಬ್ಬು ಬರುತ್ತೆ ಆ ತರ ಹೇಳ್ತಾರಲ್ಲ,
ಇಲ್ಲ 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 ಇಲ್ಲ, ಅದು
ಅಂದ್ರೆ ಯಾವ ವಯಸ್ಸಿನವರು ಈಗ
ಎಲ್ಲಾ ವಯಸ್ಸಿನವರು ಕೂಡ ನಾವು ಸಹಜವಾಗಿ ಬಾಲ್ಯದಿಂದ ಹಿಡಿದು ವೃದ್ಧಾಪ್ಯದವರೆಗೂ ತುಪ್ಪ ತಿನ್ನೋದ್ರಿಂದ ರಕ್ತದಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಆಗಲ್ಲ. ಆಕ್ಚುಲಿ ನಾವು ಬೇರೆ ಸಂಸ್ಕರಿಸಿದ ಪದಾರ್ಥಗಳನ್ನ, ಎಣ್ಣೆಗಳನ್ನ, ಕರಿದ ತಿಂಡಿಗಳನ್ನ ತಿನ್ನೋದ್ರಿಂದಾಗಿ ಅದು ನಿಮಗೆ ಫ್ಯಾಟಿ ಆಸಿಡ್ಸ್ ಅಂತ ಹೇಳ್ತೀವಲ್ಲ, ಅದು ಜಾಸ್ತಿ ಆಗತ್ತೆ. ಜೊತೆಗೆ ಬ್ಲಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಆದ್ರೆ ತುಪ್ಪದಲ್ಲಿ ಖಂಡಿತವಾಗ್ಲೂ ಆಗಲ್ಲ.
ಹ್ಮ್.
ಯಾಕೆ ತುಪ್ಪದಲ್ಲಿ ಆಗಲ್ಲ ಅಂದ್ರೆ ತುಪ್ಪದಲ್ಲಿ ಸ್ನಿಗ್ಧತೆ ಇದೆ, ಅದು ಬೇಗ ಸ್ನಿಗ್ಧತೆ ಅಂದ್ರೆ ತೇವಾಂಶ ಇದೆ, ಅದು ಎಲ್ಲ ಧಾತು ಅಂದ್ರೆ ನಮ್ಮಲ್ಲಿ ಸಪ್ತಧಾತುಗಳು ಅಂತ ಹೇಳ್ತೀವಿ, ಆ ಎಲ್ಲ ಧಾತುಗಳನ್ನ ಪುಷ್ಟೀಕರಣ ಮಾಡೋದ್ರಿಂದಾಗಿ ಅನುಪಯೋಗಿ ವಿಷಕಾರಿ ಅಂಶಗಳನ್ನ ಇದು ಹೊರಗೆ ಹಾಕೋಕೆ ನ್ಯಾಚುರಲ್ ಆಗಿ ಅದು ಸಹಾಯ ಮಾಡತ್ತೆ.
ಹ್ಮ್. ಮ್ಯಾಮ್ ಅಂದ್ರೆ? ಹ್ಮ್. ಹ್ಮ್.
ಹಾಗಾಗಿ ಅದು ಒಂದು ನೀವೇನ್ ಹೇಳಿದ್ರಿ ಇವಾಗ ತುಪ್ಪ ತಿನ್ನೋದ್ರಿಂದ ಕೊಬ್ಬು ಜಾಸ್ತಿ ಆಗತ್ತೆ, ಅದು ಖಂಡಿತ ನಮ್ಮ ಏನದು ತಪ್ಪು ತಿಳುವಳಿಕೆ ಇದು.
ಕೊಬ್ಬಿನಂಶ. ಹ್ಮ್. ಹ್ಮ್.
ಅದರಿಂದ ನಿಮ್ಗೆ ಇನ್ನೂ ಹೆಚ್ಚು ಪಚನಕ್ರಿಯೆ ಚೆನ್ನಾಗಾಗತ್ತೆ, ಜೀರ್ಣಕ್ರಿಯೆ ಆಗತ್ತೆ, ಮಲಬದ್ಧತೆಗಳಲ್ಲಿ ಇದು ನಿಮಗೆ ತುಂಬಾ ಚೆನ್ನಾಗಿ ನಾವು ಯಾವುದೇ ರೀತಿಯಾಗಿ ನನಗೆ ಕಾನ್ಸ್ಟಿಪೇಷನ್ ಆಗ್ತಾ ಇದೆ ಅಥವಾ ನನಗೆ ಪದೇ ಪದೇ ಮೋಷನ್ ಹೋಗ್ತಾ ಇದೆ ಅಥವಾ ನನಗೆ ಒಂದೇ ಇದ್ರಲ್ಲಿ ನನಗೆ ಮೋಷನ್ ಸರಿಯಾಗಿ ಬೆಳಗ್ಗೆ ಎದ್ದ ತಕ್ಷಣ ವಿಸರ್ಜನೆ ಆಗಲ್ಲ, ಈ ತರದ ಸಮಸ್ಯೆಗಳನ್ನ ನಾವು ಕೇಳಿರ್ತೀವಿ ಅಲ್ವಾ.
ಹ್ಮ್. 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 ಹ್ಮ್.
ಆ ಎಲ್ಲ ಸಮಸ್ಯೆಗಳಿಗೂ ನೀವು ಪ್ರತಿನಿತ್ಯ ಜಸ್ಟ್ ಕೇವಲ 15ರಿಂದ 20 ದಿನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಒಂದು ಚಮಚ ತುಪ್ಪವನ್ನ ಬಿಸಿ ನೀರಿನೊಟ್ಟಿಗೆ ಸೇವಿಸ್ತಾ ಬನ್ನಿ, ಆ ಎಲ್ಲವೂ ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್. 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 ಅಂದ್ರೆ ಕಾನ್ಸ್ಟಿಪೇಷನ್ ಹೇಳಿದ್ರಿ ತುಪ್ಪ ತಗೊಳ್ಳೋದ್ರಿಂದ. ಈಗ ಅಕಸ್ಮಾತ್ ಅವ್ರಿಗೆ ಲೂಸ್ ಮೋಷನ್ ಅಥವಾ ಜಾಸ್ತಿ ಇದಾಗ್ತಿದ್ದಾಗ್ಲೂ ತುಪ್ಪ ತಗೊಂಡ್ರೆ?
ಖಂಡಿತವಾಗ್ಲೂ ತಗೋಬಹುದು, ಅದನ್ನೇ ಹೇಳ್ತಾ ಇದ್ದೀನಿ ನಾನು.
ಹೌದಾ ಮ್ಯಾಮ್? ಓಕೆ.
ಅದು ಎಲ್ಲವನ್ನ ಹಾನಿಕಾರಕ ಎಲ್ಲ ಅಂಶಗಳನ್ನ ಆಚೆ ಹಾಕೋದ್ರಿಂದ ಅದು ಸಮತೋಲನ ಮಾಡತ್ತೆ.
ಹಾ. ಹ್ಮ್.
ಅರ್ಥ ಆಗ್ತಿದ್ಯಾ?
ಹ್ಮ್ ಹ್ಮ್ ಹ್ಮ್.
ಅದು ಲೈಕ್ ಇದಕ್ಕೆ ಜಾಸ್ತಿ ಇದ್ರೆ ಮಾತ್ರ ತಗೋಬೇಕು ಅಂತ ಇಲ್ಲ, ಅದು ಸಮತೋಲನವನ್ನ ಕಂಡುಕೊಳ್ಳೋಕೆ ತುಪ್ಪವನ್ನ ಇದ್ ಮಾಡ್ತೀವಿ.
ಇದು ಮಾತ್ರ ಕಡಿಮೆ. ಹ್ಮ್.
ನೋಡಿ, ಬೇಕಾದ್ರೆ ನಾವು ಮಕ್ಕಳಿದ್ದಾಗ ನಾವು 6ನೇ ವಯಸ್ಸಿಗೆ ಬಂದಾದ್ಮೇಲೆ, ಅಂದ್ರೆ 6 ತಿಂಗಳಲ್ಲಿ ಬಂದಾಗ ನಾವು ಅನ್ನಪ್ರಾಶನ ಮಾಡ್ತೀವಿ.
ಹ್ಮ್.
ಮಗುವಿಗೆ ಹಣ್ಣು ಇದನ್ನೆಲ್ಲ ತಿನ್ನಿಸುವಾಗ ಮೊದಲು ತಿನ್ನಿಸೋದು ತುಪ್ಪನ.
ಹ್ಮ್, ಹೌದು.
ತುಪ್ಪವನ್ನೇ ನಾವು ಮೊದಲು ಮಕ್ಕಳಿಗೆ ನೆಕ್ಸೋದು.
ಹ್ಮ್.
ಯಾಕೆ ಅಂದ್ರೆ ಅದು ಸಂಸ್ಕಾರ ಅನುವರ್ತಿತ ಅಂತ ಹೇಳ್ಬಿಟ್ಟು, ಅಂದ್ರೆ ನಮಗೆ ಹುಟ್ಟಿನಿಂದ ಹಿಡಿದು ಕೊನೆಯ ವೃದ್ಧಾಪ್ಯದವರೆಗೂ ತುಪ್ಪ ತಿನ್ನೋದ್ರಿಂದ ನಮಗೆ ಅನುಕೂಲವೇ ಜಾಸ್ತಿ ಹೊರತು ಅನಾನುಕೂಲ ಆದದ್ದು ಇಲ್ಲ.
ಹ್ಮ್.
ಹಾಗಾಗಿ ತುಪ್ಪವನ್ನ ನಾವು ಎಲ್ಲ ವಯಸ್ಸಿನವರು ಯಾವುದೇ ಭೇದ ಇಲ್ಲದೆ ತಿನ್ಬಹುದು.
ಹ್ಮ್.
ಇನ್ನು ಮಜ್ಜಿಗೆ ವಿಚಾರಕ್ಕೆ ಬಂತ ಹೇಳಿದ್ರೆ, ಮಜ್ಜಿಗೆ ಅನ್ನೋದು ನಮ್ಮ ಭಾರತೀಯ ಪದ್ಧತಿಯಲ್ಲಿ ಊಟ ಪದ್ಧತಿಯಲ್ಲಿ ಅದನ್ನ ನಾವು ಅದಿಲ್ದೇನೆ ಊಟನೇ ಮುಗಿಯಲ್ಲ ನಮ್ಮದು.
ಹ್ಮ್. ಹ್ಮ್.
ಯಾಕಾಗಿ ಮಜ್ಜಿಗೆಯನ್ನು ಯೂಸ್ ಮಾಡ್ತೀವಿ ಅಂತ ಆದ್ರೆ, ಇದು ಸುಮಾರು ಕಾಯಿಲೆಗಳಿಗೆ ರಾಮಬಾಣ.
ಹ್ಮ್.
ಅಂದ್ರೆ ಅಜೀರ್ಣದಂತ ಸಮಸ್ಯೆ ಇರ್ಬೋದು, ಮಲಬದ್ಧತೆ ಇರ್ಬೋದು, ಪೈಲ್ಸ್ ಇರ್ಬೋದು, ಸ್ಥೌಲ್ಯ ಅಂದ್ರೆ ಬೊಜ್ಜು ಜಾಸ್ತಿ ಇದ್ರೆ ಇದು ಕೊಬ್ಬನ್ನ ಕಡಿಮೆ ಮಾಡ್ತದೆ.
ಹ್ಮ್. ಹ್ಮ್.
ಆಮೇಲೆ ಇದು ರಕ್ತಹೀನತೆಯಲ್ಲಿ ತುಂಬಾ ಹೆಲ್ಪ್ ಆಗತ್ತೆ. ವಿಟಮಿನ್ B12 ಮತ್ತು B6 ಅಂಶಗಳನ್ನ ಬೇಗನೆ ಇದು ಇರೋದ್ರಿಂದ, ಹಾಗಾಗಿ ಈ ಎಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ, ಈಗ ನನ್ಗೇನೋ ಸುಸ್ತಾಗ್ತಾ ಇದೆ ಅಥವಾ ಧಾತು ಕ್ಷೀಣ ಆಗಿದೆ ನನಗೆ ಅಂತ ಆದ್ರೆ ಮಜ್ಜಿಗೆ ಕುಡಿಸ್ತಾ ಇರ್ಬೇಕು, ಮಜ್ಜಿಗೆ ಕುಡಿತಾ ಇರ್ಬೇಕು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಅದು ನಿಮಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ.
ಹ್ಮ್.
ಅತಿಸಾರ ಇರಬಹುದು ಅಥವಾ ಆಮಶಂಕೆ ಅಥವಾ ಬೇದಿ ಇರಬಹುದು, ಈ ತರದ ಸಮಸ್ಯೆಗಳಿಗೆ ಮಜ್ಜಿಗೆ ತುಂಬಾ ಚೆನ್ನಾಗಿ ಉಪಯೋಗ ಮಾಡ್ಕೋಬಹುದು.
ಹ್ಮ್. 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 ಹ್ಮ್.
ಇನ್ನು ಮೊಸರು, ಇದೆಲ್ಲ ಮನೇಲೆ ನಾನು ಹೇಳ್ತಾ ಇರೋದು ಎಲ್ಲವೂ ಮೊಸರು ಮನೇಲೇ ಸಿಗ್ತಕ್ಕಂಥದ್ದು.
ಹ್ಮ್. ಹ್ಮ್. ಹೌದು, ಮನೆಯಲ್ಲೇ ಸಿಗುವಂಥದ್ದು.
ಇದನ್ನೇನು ನೀವು ಎಲ್ಲ ಮಿಕ್ಸ್ ಮಾಡಿ ತಗೋಬೇಕಂತದ್ದೇನಿಲ್ಲ.
ಹೊರ್ಗಡೆ ಹೋಗಿ ಸಪ್ರೇಟ್.
ಎಲ್ಲ ತುಪ್ಪ ಒಂದು ಇಂಗ್ರೀಡಿಯೆಂಟ್, ಮೊಸರು ಒಂದು ಇಂಗ್ರೀಡಿಯೆಂಟ್, ಮಜ್ಜಿಗೆ ಒಂದು ಇಂಗ್ರೀಡಿಯೆಂಟ್.
ಹ್ಮ್
ಸೊ ಮನೆಯಲ್ಲಿ ಸಿಗ್ತಕ್ಕಂಥ ದೈನಂದಿನ ಪದಾರ್ಥಗಳು ಇದೆಲ್ಲವರು ಎಲ್ಲರ ಮನೆಯಲ್ಲೂ ಇದನ್ನ ಬಳಸ್ತೀವಲ್ವಾ, ಅದನ್ನ ನಾವು ಯಾವ ಪ್ರಮಾಣದಲ್ಲಿ ಹೇಗೆ ತಗೊಳ್ಳೋದ್ರಿಂದ ಅದು ಮದ್ದಾಗಿ ಕನ್ವರ್ಟ್ ಆಗತ್ತೆ.
ಹ್ಮ್ ಹ್ಮ್
ಆಹಾರವೇ ಮದ್ದಾಗಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ಈಗ ಜನ ಏನ್ ಮಾಡ್ಕೊಂಡಿದ್ದಾರೆ, ಔಷಧಿಗಳೇ
ಔಷಧಿ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.